ಹೈಕೋರ್ಟ್ನಾಗ ಒಂದು ನಡೆದಂಥ ಒಂದು ಪ್ರಕರಣಕ್ಕೆ ಮೀಸಲಾತಿ ವಿಚಾರದಲ್ಲಿ ದಿಢೀರ್ನೆ ಇವರು ಚುನಾವಣೆ ಘೋಷಣೆ ಮಾಡಿದ್ರು, ದಿಢೀರ್ನೆ ತಾವೇ ವಾಪಸ್ ತಗೊಂಡ್ರು. ಅಂದರೆ ಅವತ್ತು ಏನು ಚುನಾವಣೆ ಆಗಿದ್ದರೆ BJP ನಿಶ್ಚಿತವಾಗಿ ಗೆಲ್ತೈತೆ ಅನ್ನೋಂಥ ಭಯ ಕಾಂಗ್ರೆಸ್ನವ್ರು ಬಂದಿದ್ದರಿಂದ ಅವತ್ತು ಆ ತಕ್ಕುವಂಥದ್ದು ಮಾಡಿದ್ರು. ಇವತ್ತು ನಮ್ಮ ಪಾಪ ಒಬ್ಬ ಹಿರಿಯ ಸದಸ್ಯ ನಿಧನ ಆಗ್ಯಾರ ಅನ್ನುವಂಥದ್ದು, ಅವ್ರು ಆರಾಮಿಲ್ಲ ಅನ್ನುವಂಥದ್ದು ಎಲ್ಲ ಅವ್ರಿಗೆ ಗೊತ್ತು ಮಾಡಿಕೊಂಡು ಈ ಚುನಾವಣೆಯನ್ನು ಘೋಷಣೆ ಮಾಡ್ಕೊಂಡಿದ್ದಾರೆ.
ಅಲ್ಲ, ನಿಧನ ಇದಕ್ಕೆ ನೀವೇನಾದರೂ RC ಅವರಿಗೆ ಮನವಿ ಕೊಟ್ಟಿದ್ರಿ ಚುನಾವಣೆ
RC ಅವ್ರಿಗೆ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರು, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ವಿಜಯಪುರ ನಗರದ ಅಧ್ಯಕ್ಷರು, ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರು ಕೂಡ ಮನೆ RC ಅವ್ರು ಕೊಟ್ಟಾರೆ, DC ಅವ್ರು ಕೊಟ್ಟಾರೆ, ಎಲ್ಲರಿಗೂ ಎಲ್ಲಿ ಸಂಬಂಧಪಟ್ಟಂಥ ಎಲ್ಲ ಇಲಾಖೆ ಅಧಿಕಾರಿಗಳು ಕೊಡುವಂಥ ಪ್ರಯತ್ನ ಮಾಡಿದ್ದಾರೆ.
ಈಗ ಚುನಾವಣಾ ಪ್ರಕ್ರಿಯೆ
ನೋಡಿ, ಅವಾಗ ಹೈಕೋರ್ಟ್ನಾಗಿತ್ತು. ಹೈಕೋರ್ಟ್ನಾಗ ಒಂದು ನಡೆದಂಥ ಒಂದು ಪ್ರಕರಣಕ್ಕೆ ಮೀಸಲಾತಿ ವಿಚಾರದಲ್ಲಿ ದಿಢೀರ್ನೆ ಇವರು ಚುನಾವಣೆ ಘೋಷಣೆ ಮಾಡಿದ್ರು, ದಿಢೀರ್ನೆ ತಾವೇ ವಾಪಸ್ ತಗೊಂಡ್ರು. ಅಂದರೆ ಅವತ್ತು ಏನು ಚುನಾವಣೆ ಆಗಿದ್ದರೆ BJP ನಿಶ್ಚಿತವಾಗಿ ಗೆಲ್ತೈತೆ ಅನ್ನೋಂಥ ಭಯ ಕಾಂಗ್ರೆಸ್ನವ್ರು ಬಂದಿದ್ದರಿಂದ ಅವತ್ತು ಆ ತಕ್ಕುವಂಥದ್ದು ಮಾಡಿದ್ರು. ಇವತ್ತು ನಮ್ಮ ಪಾಪ ಒಬ್ಬ ಹಿರಿಯ ಸದಸ್ಯ ನಿಧನ ಆಗ್ಯಾರ ಅನ್ನುವಂಥದ್ದು, ಅವ್ರು ಆರಾಮಿಲ್ಲ ಅನ್ನುವಂಥದ್ದು ಎಲ್ಲ ಅವ್ರಿಗೆ ಗೊತ್ತು ಮಾಡಿಕೊಂಡು ಈ ಚುನಾವಣೆಯನ್ನು ಘೋಷಣೆ ಮಾಡ್ಕೊಂಡಿದ್ದಾರೆ.
ಅಲ್ಲ, ನಿಧನ ಇದಕ್ಕೆ ನೀವೇನಾದರೂ RC ಅವರಿಗೆ ಮನವಿ ಕೊಟ್ಟಿದ್ರಿ ಚುನಾವಣೆ
RC ಅವ್ರಿಗೆ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರು, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ವಿಜಯಪುರ ನಗರದ ಅಧ್ಯಕ್ಷರು, ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರು ಕೂಡ ಮನೆ RC ಅವ್ರು ಕೊಟ್ಟಾರೆ, DC ಅವ್ರು ಕೊಟ್ಟಾರೆ, ಎಲ್ಲರಿಗೂ.